ಎಲ್ರಿಗೂ ನಮಸ್ಕಾರ, ನಾನು ನಯನ. ಎರಡು ಸಾವಿರದ ಇಪ್ಪತ್ಮೂರು ಎಂದು ಕಂಡು ಕೇಳರಿಯದ ಬರಕ್ಕೆ ಸಾಕ್ಷಿಯಾಗಿರುವ ವರ್ಷ. ಈ ವರ್ಷದಲ್ಲಿ ಬಹುಶಃ ಯಾರು ಕೂಡ ಊಹಿಸಿರ್ಲಿಲ್ಲ ಅನ್ಸುತ್ತೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮಳೆ ಕೈ ಕೊಡುತ್ತೆ ಅಂತ. ಅದರ ಎಫೆಕ್ಟ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲೂ ಮುಂದುವರೆದಿದೆ. ಡ್ಯಾಂಗಳು, ಕೆರೆಗಳು, ಹಳ್ಳ ಕೊಳ್ಳಗಳು ತುಂಬಿದ್ರೇನೆ ರಾಜ್ಯ ಸಮೃದ್ಧವಾಗಿ ಇರೋದಕ್ಕೆ ಸಾಧ್ಯ. ಈ ಬಾರಿ ಭೀಕರ ಬರದ ಛಾಯೆ ಆವರಿಸಿದ್ದು ಇನ್ನು ಎರಡು ಮೂರು ತಿಂಗಳು ಹೇಗ್ ಕಳೆಯೋದು ಅಂತ ರೈತರು ತಲೆ ಕೆಡಿಸ್ಕೊಂಡಿದ್ದಾರೆ. ತಲೆ ಮೇಲೆ ಕೈ ಹೊತ್ತು ಕುಳಿತುಕೊಳ್ಳುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹಾಗಾದ್ರೆ ಸದ್ಯ ರಾಜ್ಯದ ಡ್ಯಾಂಗಳ ಸ್ಥಿತಿಗತಿ ಹೇಗಿದೆ? ಕುಡಿಯೋದಕ್ಕೂ ನೀರ್ ಸಿಗ್ತಾ ಇಲ್ವಾ? ಮುಂದೆ ಏನಾಗ್ಬೋದು? ಆ ಚಿತ್ರಣವನ್ನ ನಾವು ನಿಮ್ಮ ಮುಂದೆ ಇಡ್ತೀವಿ. ಮೊದಲೆಲ್ಲ ಬರದ ನಾಡು ಅಂತ ಕೆಲವೊಂದು ಜಿಲ್ಲೆಗಳನ್ನ ಗುರುತಿಸಲಾಗ್ತಾ ಇತ್ತು. ಆದ್ರೆ ಈ ಬಾರಿ ಭೀಕರ ಬರ ಆವರಿಸಿದ್ದು ಬಹುತೇಕ ಎಲ್ಲಾ ಜಿಲ್ಲೆಗಳು ಬರಪೀಡಿತ ಜಿಲ್ಲೆಗಳಾಗಿವೆ. ಹಚ್ಚ ಹಸಿರಿನಿಂದ ನಳನಳಿಸ್ತಾ ಇದ್ದ ಗದ್ದೆಗಳು ಈಗ ಒಣಗಿ ಬಣಗುಡ್ತಾ ಇವೆ. ಇನ್ನು ರಾಜ್ಯದ ಹಲವಾರು ಜಿಲ್ಲೆಗಳಲ್ಲಿ ಡ್ಯಾಂಗಳಿವೆ, ಕೆಲವೊಂದು ಜಿಲ್ಲೆಗಳಲ್ಲಿ ಡ್ಯಾಂಗಳಿಲ್ಲ. ಡ್ಯಾಂಗಳಿರೋ ಜಿಲ್ಲೆಗಳಲ್ಲಿ ಬಹುತೇಕವಾಗಿ ನೀರಿನ ಕೊರತೆ ಅಷ್ಟಾಗಿ ಇರೋದಿಲ್ಲ. ಇನ್ನು ಡ್ಯಾಂಗಳು ಇಲ್ಲದೆ ಇದ್ರೆ ನೀರಿನ ಅಭಾವ ಆ ಜಿಲ್ಲೆನ ಕಾಡ್ತಾನೆ ಇರುತ್ತೆ. ಆದ್ರೆ ಈ ಬಾರಿ ಡ್ಯಾಂಗಳಿರುವ ಇಲ್ಲದೆ ಇರುವ ಎಲ್ಲಾ ಜಿಲ್ಲೆಗಳಲ್ಲೂ ಪರಿಸ್ಥಿತಿ ಭಿನ್ನವಾಗಿಲ್ಲ. ಯಾಕಂದ್ರೆ ರಾಜ್ಯದ ಬಹುತೇಕ ಡ್ಯಾಂಗಳ ನೀರಿನ ಪ್ರಮಾಣ ತೀರಾ ಕಡಿಮೆಯಾಗಿದೆ. ರಾಜ್ಯದಲ್ಲಿ ಕುಡಿಯುವ, ವ್ಯವಸಾಯ, ತೋಟಗಾರಿಕೆ, ಕೈಗಾರಿಕೋದ್ಯಮಕ್ಕೆ ಜಲಾಶಯಗಳೇ ಆಧಾರ. ಆದ್ರೆ ಈ ಬಾರಿ ರಾಜ್ಯದ ಪ್ರಮುಖ ಜಲಾಶಯಗಳಲ್ಲೇ ನೀರಿನ ಮಟ್ಟ ಚಿಂತಾಜನಕವಾಗಿದೆ. ಅಷ್ಟಕ್ಕೂ ರಾಜ್ಯದ ಪ್ರಮುಖ ಜಲಾಶಯಗಳ ಸ್ಥಿತಿಗತಿ ಹೇಗಿದೆ ಅನ್ನೋದನ್ನ ನೋಡ್ತಾ ಹೋಗೋಣ. ರಾಜ್ಯದ ಪ್ರಮುಖ ಜಲಾಶಯ, ಬೃಹತ್ ಜಲಾಶಯ ಅಂದ್ರೆ ನಮ್ಗೆ ಮೊದಲಿಗೆ ನೆನಪಿಗೆ ಬರೋದು ಲಿಂಗನಮಕ್ಕಿ ಜಲಾಶಯ. ರಾಜ್ಯಕ್ಕೆ ಬೆಳಕು ನೀಡಿರುವ ಲಿಂಗನಮಕ್ಕಿ ಜಲಾಶಯ ಪ್ರತಿ ಬಾರಿ ಆಗಸ್ಟ್ ಸೆಪ್ಟೆಂಬರ್ ತಿಂಗಳಿಗೆ ಭರ್ತಿ ಆಗ್ತಾ ಇತ್ತು. ಆದ್ರೆ ಈ ಬಾರಿ ಭರ್ತಿ ಆಗೋದಿರ್ಲಿ, ಜಲಾಶಯದಲ್ಲಿ ಅರ್ಧ ಪ್ರಮಾಣದಷ್ಟು ನೀರಿಲ್ಲ. ಲಿಂಗನಮಕ್ಕಿ ಜಲಾಶಯದ ನೀರನ್ನ ಪ್ರಮುಖವಾಗಿ ಬಳಕೆ ಮಾಡೋದು ವಿದ್ಯುತ್ ಉತ್ಪಾದನೆಗೆ. ಗರಿಷ್ಠ ಸಂಗ್ರಹಣಾ ಸಾಮರ್ಥ್ಯವಿರುವ ಜಲಾಶಯದಲ್ಲಿ ನೀರಿನ ಸಂಗ್ರಹ ಈಗ ಶೇಕಡ ಮೂವತ್ತೊಂಬತ್ತರಷ್ಟಿದ್ದು, ಇದು ಪ್ರಮುಖವಾಗಿ ವಿದ್ಯುತ್ ಉತ್ಪಾದನೆ ಮೇಲೆ ಪರಿಣಾಮ ಬೀರಿದೆ. ಒಟ್ಟು ನೂರ ಐವತ್ತೊಂದು ಪಾಯಿಂಟ್ ಆರು ನಾಲ್ಕು ಟಿಎಂಸಿ ಅಡಿ ಗರಿಷ್ಠ ನೀರಿನ ಸಂಗ್ರಹದ ಪೈಕಿ ಈಗ ಐವತ್ತು ಟಿಎಂಸಿಗೂ ಕಡಿಮೆ ನೀರಿದೆ. ನೂರ ಐವತ್ತೊಂದು ಟಿಎಂಸಿ ಸಂಗ್ರಹಣಾ ಸಾಮರ್ಥ್ಯವಿರುವ ಡ್ಯಾಂನಲ್ಲಿ ಈಗ ಐವತ್ತು ಟಿಎಂಸಿ ನೀರಿದೆ ಅಂದ್ರೆ ಅರ್ಧಕ್ಕರ್ಧನೂ ನೀರಿಲ್ಲ ಅಂತ ಅರ್ಥ. ಕಳೆದ ಬಾರಿ ಧಾರಾಕಾರವಾಗಿ ಮಳೆ ಬಂದಿತ್ತು. ಹಾಗಿದ್ರೂ ಕೂಡ ಏಪ್ರಿಲ್ ಮೇ ಟೈಮ್ನಲ್ಲಿ ಜಲಾಶಯದಲ್ಲಿ ನೀರಿನ ಮಟ್ಟ ತಳ ಸೇರಿತ್ತು. ವಿದ್ಯುತ್ ಉತ್ಪಾದನೆಗೂ ತೊಂದರೆಯಾಗಿತ್ತು. ಇನ್ನು ಆ ಭಾಗದ ಜನರ ಸಂಪರ್ಕ ಸೇತುವೆಯಾಗಿರುವ ಲಾಂಚ್ ಸೇವೆಗೂ ಕುತ್ತು ಬಂದಿತ್ತು. ಹಲವಾರು ಲಾಂಚ್ಗಳನ್ನ ಸ್ಥಗಿತ ಕೂಡ ಮಾಡಲಾಗಿತ್ತು. ಯಾಕಂದ್ರೆ ಸಾಗರದಂತೆ ಕಾಣ್ತಾ ಇದ್ದ sharavathi ಹಿನ್ನೀರಿನಲ್ಲಿ ನೀರೇ ಇರಲಿಲ್ಲ. ಕಳೆದ ಬಾರಿ ಮಳೆ ಬಂದೆ ಆ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಇನ್ನು ಈ ವರ್ಷ ಮಳೆಯೇ ಬಂದಿಲ್ಲ. ಫೆಬ್ರವರಿಯಲ್ಲಿಯೇ ಜಲಾಶಯದ ನೀರಿನ ಮಟ್ಟ ಐವತ್ತು ಟಿಎಂಸಿ ತಲುಪಿದೆ.
ಮಳೆ ಬರೋದಕ್ಕೆ ಇನ್ನು ನಾಲ್ಕೈದು ತಿಂಗಳು ಬಾಕಿ ಇದೆ. ಹಳ್ಳಿ ಭಾಗದಲ್ಲಿ ಈಗಲೇ ಲೋಡ್ ಶೆಡ್ಡಿಂಗ್ ಪ್ರಾರಂಭವಾಗಿದೆ. ದಿನದಲ್ಲಿ ಏಳರಿಂದ ಎಂಟು ಗಂಟೆ ಕರೆಂಟ್ ನೀಡ್ತಾ ಇಲ್ಲ. ಹಾಗಾಗಿ ಈ ಬಾರಿಯೂ ವಿದ್ಯುತ್ ಅಭಾವವನ್ನ ರಾಜ್ಯ ಎದುರಿಸೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ. ಇದು ಕೇವಲ ಲಿಂಗನಮಕ್ಕಿ ಜಲಾಶಯದ ಕಥೆಯಲ್ಲ, ರಾಜ್ಯದ ಬಹುತೇಕ ಪ್ರಮುಖ ಜಲಾಶಯಗಳಲ್ಲಿ ಇದೇ ಹಣಬರಹ ಇದೆ. ಇನ್ನು ಮಧ್ಯ Karnataka ಅಂದಾಗ ಅವರಿಗೆ ನೀರಿನ ಮೂಲವೇ ಭದ್ರೆಯ ಒಡಲು. ಪಶ್ಚಿಮ ಘಟ್ಟಗಳ ತಪ್ಪಲಿನಲ್ಲಿ ಉಗಮಿಸುವ ಭದ್ರೆಗೆ bhadravathi ಯ ಲಕ್ವಳ್ಳಿ ಬಳಿ ಜಲಾಶಯ ನಿರ್ಮಾಣ ಮಾಡಲಾಗಿದೆ. ಈ ಭದ್ರಾ ಜಲಾಶಯ ಕೇವಲ ಒಂದು ಜಿಲ್ಲೆಗೆ ನೀರಾವರಿ ಸೌಲಭ್ಯ ಒದಗಿಸ್ತಾ ಇಲ್ಲ. ದಾವಣಗೆರೆ, ಚಿತ್ರದುರ್ಗ, ತುಮಕೂರಿನಂತಹ ಬರದ ನಾಡಿಗೂ ಆಸರೆಯಾಗಿರುವಂತಹ ಜಲಾಶಯವಾಗಿದೆ. ಭದ್ರೆಯ ಒಡಲು ತುಂಬಿದ್ರೆ ಈ ಜಿಲ್ಲೆಯ ಜನರ ಸಂತೋಷಕ್ಕೆ ಪಾರವೇ ಇರೋದಿಲ್ಲ. ಆದ್ರೆ ಈ ಬಾರಿ ಭದ್ರಾ ಜಲಾಶಯದಲ್ಲಿ ನೀರಿನ ಮಟ್ಟ ತೀರಾ ಕಡಿಮೆ ಇದೆ. ಮುಂಗಾರು ಮಳೆ ಕೈಕೊಟ್ಟಿದ್ರಿಂದ ಭದ್ರಾ ಜಲಾಶಯದಲ್ಲಿ ನೀರಿನ ಮಟ್ಟ ಏರಿಕೆಯಾಗಿರ್ಲಿಲ್ಲ. ಎಪ್ಪತ್ತೊಂದು ಟಿಎಂಸಿ ಸಂಗ್ರಹಣಾ ಸಾಮರ್ಥ್ಯ ಹೊಂದಿರುವ ಭದ್ರಾ ಜಲಾಶಯದಲ್ಲಿ ಸದ್ಯ ಮೂವತ್ತೊಂದು ಟಿಎಂಸಿ ನೀರಿದೆ. ಆದ್ರೆ ಇದರಲ್ಲಿ ಎಂಟು ಟಿಎಂಸಿ ನೀರು ಡೆಡ್ ಸ್ಟೋರೇಜ್ ಆಗಿರುತ್ತೆ. ಈ ನೀರನ್ನ ಬಳಕೆ ಮಾಡ್ಕೊಳ್ಳೋದಕ್ಕೆ ಬರೋದಿಲ್ಲ. ಹಾಗಾಗಿ ಸರಿಸುಮಾರು ಕೇವಲ ಹದಿನೆಂಟು ಟಿಎಂಸಿ ನೀರನ್ನ ಬಳಕೆ ಮಾಡ್ಕೊಳ್ಬಹುದು. ನಾಲ್ಕು ಐದು ಜಿಲ್ಲೆಗಳಿಗೆ ನೀರನ್ನ ಒದಗಿಸುವ ಜಲಾಶಯದಲ್ಲಿ ಬಳಕೆಗೆ ಇರೋದು ಕೇವಲ ಹದಿನೆಂಟು ಟಿಎಂಸಿ ನೀರು ಅಂದ್ರೆ ಮುಂದಿನ ದಿನಗಳನ್ನು ಊಹಿಸಿಕೊಳ್ಳೋದಕ್ಕೂ ಕೂಡ ಕಷ್ಟ. ಯಾಕಂದ್ರೆ ಈಗಾಗಲೇ ಭದ್ರಾ ನೀರಿಗಾಗಿ ಹಪಾಹಪಿ ಶುರುವಾಗಿದೆ. ವಾಣಿಜ್ಯ ಬೆಳೆಗಳಿಗೆ ಹೆಚ್ಚಿನ ನೀರನ್ನ ಬಿಡೋದಕ್ಕೆ ಸಾಧ್ಯವಿಲ್ಲ ಅಂತ ಈಗಾಗಲೇ ಹೇಳಲಾಗಿದೆ. ಇನ್ನು ಭತ್ತ, ಜೋಳ ಬೆಳೆಗಳಿಗೂ ನೀರು ಸಿಗೋದು ಡೌಟ್. ಸಾಮಾನ್ಯವಾಗಿ ಭದ್ರಾ ಜಲಾಶಯ ಭರ್ತಿಯಾದ್ರೆ ರೈತರು ಎರಡು ಬೆಳೆಗಳನ್ನ ತೆಗಿತಾರೆ. ಆದ್ರೆ ಈ ಬಾರಿ ಅದು ದೂರದ ಮಾತು. ಮಳೆಗಾಲ ಪ್ರಾರಂಭವಾಗುವವರೆಗೂ ಕುಡಿಯುವ ನೀರು ಸಿಕ್ಕಿದ್ರೆ ಸಾಕು ಅನ್ನೋ ಮಟ್ಟಿಗೆ. ಇನ್ನು ರಾಜ್ಯದಲ್ಲಿ ಸದಾ ವಿವಾದದಲ್ಲಿರುವ ಜಲಾಶಯ ಅಂದ್ರೆ ಅದು ಕೆಆರ್ಎಸ್ ಜಲಾಶಯ. ಈ ಬಾರಿ ರಾಜ್ಯದಲ್ಲಿ ಮಳೆ ಕೊರತೆಯಿಂದ ಕೆಆರ್ಎಸ್ ಜಲಾಶಯ ಭರ್ತಿಯಾಗಿಲ್ಲ. ಇದೇ ತಮಿಳುನಾಡು ಮತ್ತು Karnataka ದ ನಡುವಿನ ತಿಕ್ಕಾಟಕ್ಕೆ ಕಾರಣವಾಗಿತ್ತು. ಮಳೆ ಬಂದ್ರೆ ತೊಂದರೆ ಇಲ್ಲ, ಆದ್ರೆ ಒಂದ್ ವೇಳೆ ಮಳೆ ಬಂದಿಲ್ಲ ಅಂದ್ರೆ ರಣರಂಗವೇ ಶುರುವಾಗುತ್ತೆ. ಈ ಬಾರಿಯೇ ನೋಡಿದ್ವಿ ಅಲ್ವಾ, ತಮಿಳುನಾಡು ನೀರು ಬೇಕು ಅಂದ್ರೂ Karnataka ದಲ್ಲಿ ಬಿಡೋದಕ್ಕೆ ನೀರೇ ಇರ್ಲಿಲ್ಲ. ಆದ್ರೂ ಕಾವೇರಿ ಜಲಮಂಡಳಿ ಪ್ರಾಧಿಕಾರದ ಆದೇಶದಂತೆ ನೀರ್ ಬಿಟ್ಟು ಬಿಟ್ಟು ಈಗ ಜಲಾಶಯದಲ್ಲಿ ನೀರಿನ ಪ್ರಮಾಣ ತೀರಾ ಕಡಿಮೆಯಾಗಿದೆ. ಎಸ್ ಬೆಂಗಳೂರು, ರಾಮನಗರ, ಮಂಡ್ಯ, ಮೈಸೂರು, ಚಾಮರಾಜನಗರ ಸೇರಿ ಹಲವು ಜಿಲ್ಲೆಗಳಿಗೆ ನೀರಿನ ಆಧಾರವಾಗಿರುವ ಕಾವೇರಿ ನದಿಯ ಕೆಆರ್ಎಸ್ ಅಣೆಕಟ್ಟಿನಲ್ಲಿ ನೀರಿನ ಮಟ್ಟ ಕುಸಿದಿದೆ. ಹಾಲಿ ಹದಿನೇಳು ಟಿಎಂಸಿ ನೀರಿದ್ರೂ ಬಳಕೆಗೆ ಸಿಗೋದು ಎಂಟು ಪಾಯಿಂಟ್ ಆರು ಏಳು ಎರಡು ಟಿಎಂಸಿ. ಹೀಗಾಗಿ ನೀರಿನ ಸಮಸ್ಯೆ ಎದುರಾಗುವ ಸಾಧ್ಯತೆ ದಟ್ಟವಾಗಿದೆ. ಬೆಳೆಗಳಿಗೆ ನೀರಿಲ್ಲ ಅಂತ ಈಗಾಗಲೇ ಕಾವೇರಿ ನೀರಾವರಿ ನಿಗಮ ಹೇಳಿದೆ. ಹಾರಂಗಿ ಜಲಾಶಯದಿಂದ ಒಂದು ಗ್ರಾಮಕ್ಕೆ ಮಾತ್ರ ಕುಡಿಯುವ ನೀರು ಪೂರೈಕೆ ಆಗ್ತಾ ಇರೋದ್ರಿಂದ ನೀರಿಗೆ ಸಮಸ್ಯೆ ಇಲ್ಲ. ಹೇಮಾವತಿ ನೀರಿನ ಮಟ್ಟ ಕುಸಿದಿದ್ದು ಬೇಸಿಗೆಯಲ್ಲಿ ಕುಡಿಯುವ ನೀರಿಗೆ ಸಮಸ್ಯೆ ಆಗುವ ಸಾಧ್ಯತೆ ಇದೆ. ಬೇಸಿಗೆ ಬೆಳೆ ಬೆಳೆಯದಂತೆ ರೈತರಿಗೆ ಸೂಚಿಸಲಾಗಿದೆ ಅಂತ ಅಧಿಕಾರಿಗಳು ಹೇಳಿದ್ದಾರೆ.
ಇನ್ನು Karnataka ದ ಪ್ರಮುಖ ಜಲಾಶಯಗಳಲ್ಲಿ ಒಂದಾಗಿರುವಂತಹ ಆಲಮಟ್ಟಿ ಜಲಾಶಯವನ್ನ ಕೃಷ್ಣಾ ನದಿಗೆ ಅಡ್ಡಲಾಗಿ ನಿರ್ಮಾಣ ಮಾಡಲಾಗಿದೆ. ಅಷ್ಟಕ್ಕೂ ಕೃಷ್ಣಾ ನದಿ ಮಹಾರಾಷ್ಟ್ರದಲ್ಲಿ ಹುಟ್ಟೋದ್ರಿಂದ Karnataka ದಲ್ಲಿ ಮಳೆ ಬಂದಿಲ್ಲ ಅಂದ್ರೂ ಮಹಾರಾಷ್ಟ್ರದಲ್ಲಿ ಮಳೆ ಬರೋದ್ರಿಂದ ಕೃಷ್ಣಾ ನದಿಗೆ ನೀರಿನ ಅಭಾವ ಸಾಮಾನ್ಯವಾಗಿ ಆಗೋದಿಲ್ಲ. ಆದ್ರೆ ಈ ಬಾರಿ ಆಲಮಟ್ಟಿಯಲ್ಲೂ ನೀರಿನ ಅಭಾವ ಸ್ವಲ್ಪ ಮಟ್ಟಿಗೆ ಉಂಟಾಗಿದೆ. ಯಾಕಂದ್ರೆ ಆಲಮಟ್ಟಿಯ ಗರಿಷ್ಠ ಸಂಗ್ರಹಣಾ ಸಾಮರ್ಥ್ಯ ನೂರ ಇಪ್ಪತ್ಮೂರು ಟಿಎಂಸಿ. ಆದ್ರೆ ಈ ಬಾರಿ ಆಲಮಟ್ಟಿಯಲ್ಲಿ ಇರೋದು ಕೇವಲ ಐವತ್ತೊಂದು ಟಿಎಂಸಿ ನೀರು. ಕಳೆದ ಬಾರಿ ಇದೇ ಸಂದರ್ಭದಲ್ಲಿ ಅರವತ್ತೊಂಬತ್ತು ಪಾಯಿಂಟ್ ಒಂದು ಐದು ಆರು ಟಿಎಂಸಿ ನೀರಿತ್ತು. ಆದ್ರೂ ಬೇರೆ ಜಲಾಶಯಗಳಿಗೆ ಹೋಲಿಕೆ ಮಾಡಿಕೊಂಡ್ರೆ ಆಲಮಟ್ಟಿ ಜಲಾಶಯದ ಪರಿಸ್ಥಿತಿ ಸ್ವಲ್ಪ ಮಟ್ಟಿಗೆ ಪರವಾಗಿಲ್ಲ. ಆಲಮಟ್ಟಿಯಿಂದ ಕಲಬುರಗಿ, ಯಾದಗಿರಿ, ರಾಯಚೂರು, ವಿಜಯಪುರ ಮತ್ತು ಬಾಗಲಕೋಟೆಗೆ ಈ ಜಲಾಶಯ ಜೀವನಾಡಿಯಾಗಿದ್ದು ಆ ಭಾಗದ ಜನರಲ್ಲಿ ಸ್ವಲ್ಪ ಮಟ್ಟಿಗೆ ಆತಂಕ ಮನೆ ಮಾಡಿದೆ. ರಾಜ್ಯದ ಇನ್ನೊಂದು ಪ್ರಮುಖ ಜಲಾಶಯ ಅಂದ್ರೆ ಅದು thungabhadra ಜಲಾಶಯ. Karnataka ದ ಹೊಸಪೇಟೆಯಲ್ಲಿ thungabhadra ನದಿಗೆ ಅಡ್ಡಲಾಗಿ ಈ ಜಲಾಶಯವನ್ನ ನಿರ್ಮಾಣ ಮಾಡಲಾಗಿದೆ. ಇಲ್ಲಿ ಒಂದು ವಿಚಾರ, ತುಂಗಾ ಮತ್ತು ಭದ್ರಾ ನದಿ ಸೇರಿಯೇ ತುಂಗಭದ್ರೆಯಾಗಿರೋದು. ಗಾಜನೂರಿನ ತುಂಗಾ ಜಲಾಶಯದಿಂದ ತುಂಗೆಯ ನೀರು, ಲಕ್ಕವಳ್ಳಿಯ ಭದ್ರಾ ಜಲಾಶಯದಿಂದ ಭದ್ರೆಯ ನೀರು ಹರಿದು ಹೋದ್ರೇನೆ thungabhadra ಜಲಾಶಯಕ್ಕೆ ನೀರಿನ ಮಟ್ಟ ಏರಿಕೆ ಆಗೋದಕ್ಕೆ ಸಾಧ್ಯ. ಆದ್ರೆ ಈ ಬಾರಿ thungabhadra ಜಲಾಶಯದ ನೀರಿನ ಮಟ್ಟ ಕೇಳಿದ್ರೆ ನಿಜಕ್ಕೂ ಕೂಡ ನಿಮಗೆ ಶಾಕ್ ಆಗೋದಂತೂ ಸತ್ಯ. ಯಾಕಂದ್ರೆ thungabhadra ಜಲಾಶಯದ ಗರಿಷ್ಠ ನೀರಿನ ಮಟ್ಟ ನೂರ ಒಂದು ಟಿಎಂಸಿ. ಆದ್ರೆ ಈಗ ಇರೋದು ಎಷ್ಟು ಗೊತ್ತಾ? ಕೇವಲ ಒಂಬತ್ತು ಟಿಎಂಸಿ ನೀರು. ಇದನ್ನು ಊಹಿಸ್ಕೊಳ್ಳೋದಕ್ಕೂ ಕೂಡ ಕಷ್ಟ. ಕಳೆದ ಬಾರಿ ಇದೇ ಟೈಮ್ನಲ್ಲಿ ನಲವತ್ತೇಳು ಟಿಎಂಸಿ ಅಡಿ ನೀರು ಜಲಾಶಯದಲ್ಲಿ ಇತ್ತು. ಈ ಬಾರಿ ನಿಜಕ್ಕೂ ಕೂಡ ಜಲಾಶಯದ ಪರಿಸ್ಥಿತಿ ಚಿಂತಾಜನಕವಾಗಿದೆ. ವಿಜಯನಗರ, ಕೊಪ್ಪಳ, ರಾಯಚೂರು ಜಿಲ್ಲೆಗಳ ಲಕ್ಷಾಂತರ ಹೆಕ್ಟೇರ್ ಪ್ರದೇಶಕ್ಕೆ ನೀರಾವರಿ ಒದಗಿಸುವ ಈ ಜಲಾಶಯದಲ್ಲಿ ನೀರೇ ಇಲ್ಲ ಅಂದಾಗ ಈ ಭಾಗದ ಜನರು ಆಘಾತಕ್ಕೆ ಒಳಗಾಗಿದ್ದಾರೆ. ಇನ್ನು ಮೂರ್ನಾಲ್ಕು ತಿಂಗಳು ಏನ್ ಮಾಡೋದು ಅಂತ ತಲೆ ಮೇಲೆ ಕೈ ಹೊತ್ಕೊಳ್ತಿದ್ದಾರೆ. ಕುಡಿಯುವ ನೀರಿಗೆ ಇಲ್ಲಿ ಖಂಡಿತವಾಗಿಯೂ ಹಾಹಾಕಾರ ಉಂಟಾಗೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ. ಸರ್ಕಾರ ಈ ಭಾಗದ ಜನರಿಗೆ ಪರ್ಯಾಯ ಮಾರ್ಗ ಕಲ್ಪಿಸದೇ ಇದ್ರೆ ನಿಜಕ್ಕೂ ಪರಿಸ್ಥಿತಿ ಶೋಚನೀಯವಾಗಲಿದೆ. ರಾಜ್ಯಕ್ಕೆ ಆಸರೆಯಾಗಿರುವ ಪ್ರಮುಖ ಜಲಾಶಯಗಳಲ್ಲಿಯೇ ಈ ಪರಿಸ್ಥಿತಿಯಾದ್ರೆ ಮುಂದೇನು ಎನ್ನುವ ಚಿಂತೆ ಕಾಡಲಾರಂಭಿಸಿದೆ. ರಾಜ್ಯದಲ್ಲಿ ಭೀಕರ ಬರ ಆವರಿಸಿದ್ದು ಸರ್ಕಾರಗಳು ಮಾತ್ರ ಇದಕ್ಕೂ ತನಗೂ ಸಂಬಂಧವೇ ಇಲ್ಲ ಅನ್ನೋ ಹಾಗೆ ಇದೆ. ಮಳೆಗಾಲದಲ್ಲಿ ಕೆರೆಗಳನ್ನ ತುಂಬಿಸಿದ್ರೆ ರೈತರು ತಕ್ಕಮಟ್ಟಿಗೆ ನೆಮ್ಮದಿಯಿಂದ ಇರ್ತಾ ಇದ್ರು, ದನಕರುಗಳಿಗೆ ನೀರಾದ್ರೂ ಸಿಗ್ತಾ ಇತ್ತು, ಅಂತರ್ಜಲವು ವೃದ್ಧಿ ಆಗ್ತಾ ಇತ್ತು. ಆದ್ರೆ ಇದೀಗ ಸರ್ಕಾರ ಗ್ಯಾರಂಟಿ ವಿಚಾರದಲ್ಲಿ ಮುಳುಗಿ ಹೋಗಿದೆ. ಪ್ರತಿಪಕ್ಷಗಳು ಕೂಡ ಧ್ವನಿ ಎತ್ತುತ್ತಾ ಇಲ್ಲ. ಆರೋಪ ಪ್ರತ್ಯಾರೋಪದಲ್ಲಿರೋ ಸರ್ಕಾರಗಳು ಬ್ಯುಸಿಯಾಗಿವೆ. ರಾಜ್ಯ ಸರ್ಕಾರ ಕೇಂದ್ರದ ಮೇಲೆ, ಕೇಂದ್ರ ಸರ್ಕಾರ ರಾಜ್ಯದ ಮೇಲೆ ಗೂಬೆ ಕೂರಿಸ್ತಾ ದಿನ ಕಳೀತಾ ಇದ್ದಾರೆ. ಆದ್ರೆ ಇಲ್ಲಿ ನಿಜಕ್ಕೂ ತೊಂದರೆಗೆ ಸಿಲುಕಿರುವುದು ರೈತಾಪಿ ವರ್ಗ, ಹಾಗೆ ಸಾಮಾನ್ಯ ಜನರು ಕೂಡ ತೊಂದರೆಯನ್ನ ಅನುಭವಿಸ್ತಾ ಇದ್ದಾರೆ. ಡ್ಯಾಂಗಳಲ್ಲಿ ನೀರಿಲ್ಲ, ಬೆಳೆಗಳಿಂದ ಫಸಲು ಬಂದಿಲ್ಲ, ಕರೆಂಟ್ಗೂ ಕುತ್ತು, ಕುಡಿಯುವ ನೀರಿಗೂ ಹಾಹಾಕಾರ ಎದ್ದಿದೆ. ಈ ಬಾರಿಯ ಬೇಸಿಗೆ ಭಯಂಕರವಾಗಿರಲಿದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ತೋಟಗಳನ್ನ ಉಳಿಸ್ಕೊಳ್ಳೋದಕ್ಕೆ ಆಗದೆ ರೈತರು ಪರದಾಡುವ ಪರಿಸ್ಥಿತಿ ಬರಬಹುದು. ರಾಜ್ಯ ಸರ್ಕಾರ ಇನ್ಮುಂದಾದ್ರೂ ಬರದ ಬಗ್ಗೆ ಗಂಭೀರ ಚಿಂತನೆಯನ್ನ ನಡೆಸುವ ಅಗತ್ಯತೆ ಇದೆ.